ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to Bharathi beautician channel. ನಾನು ನಿಮಗೊಂದು ಇವತ್ತು ಇನ್ಸ್ಟೆಂಟಾಗಿ ಗ್ಲೋ ಬರೋಂಥದ್ದು ಒಂದು ಕ್ಲೀನಪ್ ಹೇಳ್ಕೊಡ್ತೀನಿ. ಕ್ಲೀನಪ್ ಇಲ್ಲಿವರೆಗೂ ಯಾವುದೂ ಹೇಳ್ಕೊಟ್ಟಿಲ್ಲ. ಅದು ಕೂಡ ಬೇರೆ ಹೊರಗಡೆಯಿಂದ ತರೋ ಐಟಮ್ಸಿಂದ ಅಥವಾ ಯಾವುದು ಕೆಮಿಕಲ್ ಇಲ್ಲದೆ ಇರೋದು, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಹೇಳ್ಕೊಡ್ತಾ ಇದ್ದೀನಿ. ನೀವೆಲ್ಲಾದರೂ ಹೊರಗಡೆ ಹೊರಡ್ತೀರಾ, ಹೊರಡಬೇಕು ಅಂತ ಸಹ ಇರುತ್ತೆ ಅರ್ಜೆಂಟು, ಸೊ ಸಮಯ ಇರಲ್ಲ ನಿಮಗೆ, ಪಾರ್ಲರ್ ಹೋಗ್ಲಿಕ್ಕೂ ಸಮಯ ಇರಲ್ಲ, ಹಾಗೆ ಏನು ಮಾಡಿಸ್ಲಿಕ್ಕೆ ಕೂಡ ಸಮಯ ಇರಲ್ಲ. ಸೊ ಅವಾಗ ನೀವು ಮನೆಯಲ್ಲೇ ಇರೋ ಎರಡೇ ಇಂಗ್ರೀಡಿಯೆಂಟ್ಸಿಂದ ಹೇಗೆಲ್ಲ ನಿಮ್ಮ ಫೇಸ್ನ ಗ್ಲಾಸಿ ಲುಕ್ ಬರುತ್ತೆ, ಹಾಗೆ ಕ್ಲೀನಾಗಿ ಕೂಡ ಇರುತ್ತೆ. ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ನನಗೆ ಪಿಗ್ಮೆಂಟೇಷನ್ ಪಿಗ್ಮೆಂಟೇಷನ್ ಇರೋದ್ರಿಂದ ನಾನು ಏನು ಯೂಸ್ ಮಾಡಲ್ಲ, ಸನ್ಸ್ಕ್ರೀನ್ ಒಂದು ಬಿಟ್ಟರೆ. ಸೊ ಆದರೆ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಿಂದ ನಾನು ಪ್ರತಿದಿನ ಏನಾದರೂ ಒಂದು ಸಿಂಪಲ್ಲಾಗಿ, ಅದು ಜಾಸ್ತಿ ಸಮಯ ಕೊಡಲ್ಲ, ಜಸ್ಟ್ ನಾಲ್ಕರಿಂದ ಐದು ನಿಮಿಷ ಅಥವಾ ಆರು ನಿಮಿಷ ಇಷ್ಟೇ ಸಮಯ ಕೊಟ್ಕೊಂಡು ಕ್ಲೀನಾಗಿ ಇಟ್ಕೋತೀನಿ. ನೋಡಿ, ತುಂಬ ಪಿಗ್ಮೆಂಟೇಷನ್ ಇದೆ, ಗೊತ್ತಾಗಲ್ಲ. ನಾನು ಏನು ಕೂಡ ಹಚ್ಕೊಂಡಿಲ್ಲ, ಜಸ್ಟ್ ಒಂದು ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ. ಸೊ ಆದರೂ ಕೂಡ ಚೆನ್ನಾಗಿದೆ. ಈ ಥರ ನೀವು ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದ ತುಂಬ ನೀಟಾಗಿ ಇಟ್ಕೊಳ್ಳೋವಂಥದ್ದು ಎಷ್ಟೋ ಟಿಪ್ಸ್ಗಳನ್ನ ಹೇಳ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ಹೇಳ್ತಾ ಇರೋದು. ಇದು ಗ್ಲಾಸಿ ಲುಕ್ ಕೊಡುತ್ತೆ. ಹಾಗೆ ಜಸ್ಟ್ ಐದರಿಂದ ಆರು ನಿಮಿಷ ಸಮಯ ಕೊಟ್ಟರೆ ಸಾಕು. ನೀವು ಈ ವಾರಕ್ಕೊಮ್ಮೆ ಇದನ್ನು ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಏನು ಅಂತ. ನಾನು ಹೇಳಿದ್ದೀನಿ, ಹೇಳ್ದಾದ್ಮೇಲೆ ನೀವು ಇಮಿಡಿಯೇಟ್ ಅದನ್ನು ಆದಷ್ಟು ಫ್ರೀ ಇದ್ದರೆ ಟ್ರೈ ಮಾಡಿ, ನಿಮ್ಗೆ ಆ ದಿನವೇ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ. ಸೊ ಕೆಲವೊಬ್ಬರು ನಂಬಲ್ಲ, ನಾನು ಮಾಡ್ಕೊಂಡಿರೋದ್ರಿಂದ ಗೊತ್ತಿದೆ. ನೋಡಿ, ಎಷ್ಟು ಏನು ಹಾಕ್ಕೊಂಡಿರಲ್ಲ, ಆದರೂ ಕೂಡ ಮುಖ ಸ್ವಲ್ಪ ಶೈನಿಂಗ್ ಇರುತ್ತೆ. ಈ ಥರ ಗ್ಲಾಸಿ ಲುಕ್ ಬರುತ್ತೆ ಅದು ಮಾಡೋದ್ರಿಂದ. ನಾನು ವಾರಕ್ಕೊಮ್ಮೆ ಮಾಡ್ಕೋತೀನಿ, ನೀವು ಕೂಡ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಹಾಗೆ ಹೆಣ್ಮಕ್ಳುಗಳಿಗೆ ನಿಮ್ಮ ರಿಲೇಷನ್ ಫ್ರೆಂಡ್ಸ್ ಯಾರು ಇದ್ದರೆ ಅವ್ರಿಗೆ ಶೇರ್ ಮಾಡಿ, ಅವ್ರು ಕೂಡ ಕಲ್ತ್ಕೊಳ್ಳಿ. ಈಸಿಯಾಗಿ ಐದರಿಂದ ಹತ್ತು ನಿಮಿಷ ಒಳಗಡೆನೇ ಎಷ್ಟೋ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಕಲ್ತ್ಕೊಳ್ಳಿ, ನೋಡ್ಕೊಳ್ಳಿ. ಫ್ರೀ ಇದ್ದೀನಿ. ಇನ್ಸ್ಟೆಂಟ್ ಗ್ಲೋ ಕೊಡೋದು, ಗ್ಲಾಸಿ ಲುಕ್ ಕೊಡೋ ಅಂಥದ್ದು ಒಂದೇ ಒಂದು ಕ್ಲೀನಪ್ ಹೇಳ್ಕೊಡ್ತೀನಿ, ಕಲ್ತ್ಕೊಳ್ಳಿ.
ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ, ಗಾಜಿನ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಇನ್ಸ್ಟೆಂಟ್ ಕಾಫಿ ಪೌಡರ್ ಎಲ್ಲರಿಗೂ ಗೊತ್ತಿದೆ, ಎರಡು ರೂಪಾಯಿನ ಸಿಕ್ಕತ್ತೆ, ಯಾವುದಾದ್ರೂ ತೊಗೊಳ್ಳಿ. ಅದರಲ್ಲಿ ಒಂದು ಸ್ಪೂನ್ ಇರುತ್ತೆ, ನೀವು ಅರ್ಧ ಸ್ಪೂನ್ ಯೂಸ್ ಮಾಡಿಕೊಂಡ್ರೆ ಸಾಕು. ಜಸ್ಟ್ ಒಂದು ರೂಪಾಯಿ ಖರ್ಚಾಗುತ್ತೆ ನೋಡಿ ಇದಕ್ಕೆ. ಅರ್ಧ ಸ್ಪೂನು ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ egg white ಜಸ್ಟ್ ಸ್ವಲ್ಪ ಓಪನ್ ಮಾಡ್ಕೊಳ್ಳಿ, ಎಲ್ಲೋ ಬೇಡ, ಅದು ತುಂಬ ಸ್ಮೆಲ್ ಇರುತ್ತೆ, ಅದು ಬೇಡವೂ ಬೇಡ. ಮುಖಕ್ಕೆ ಯೂಸ್ ಆಗೋದು ಒಳ್ಳೆ ಎಫೆಕ್ಟ್ ಕೊಡೋದು ಅಂದರೆ egg white ಮಾತ್ರನೇ. ಸೊ ಅರ್ಧ ಸ್ಪೂನ್ ತೊಗೊಳ್ಳಿ, ಅರ್ಧ ಟೀ ಸ್ಪೂನು egg white ತೊಗೊಳ್ಳಿ. ನೋಡಿ, ಅರ್ಧ ತೊಗೊಂಡ್ರೆ ಸಾಕು. ಅದು ಅರ್ಧ ಇದು ಅರ್ಧ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿದ್ರೆ ಒಂದು ಒಳ್ಳೆ ಫೈನ್ ಪೇಸ್ಟ್ ಬರುತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಫಿ ಪೌಡರೆಲ್ಲ ನೀಟಾಗಿ ಬ್ಲೆಂಡ್ ಆಗಬೇಕು egg white ಜೊತೆ. ಆ ಥರ ನಿಧಾನವಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಅದೆರಡು ಕ್ಲೀನಾಗಿ ಮಿಕ್ಸ್ ಆಗಿ ಒಂದು ಒಳ್ಳೆ ಪೇಸ್ಟ್ ರೆಡಿ ಆಗುತ್ತೆ. ಇದರಿಂದ ಒಂದು ಒಳ್ಳೆ ಕ್ಲೀನಪ್ ಮಾಡ್ಕೋಬೋದು. ನಾನು ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ.
ನೋಡಿ, egg white ಹಾಗೆ ಇನ್ಸ್ಟೆಂಟ್ ಕಾಫಿ ಕಾಫಿ ಪೌಡರು ಅರ್ಧ ಅರ್ಧ ಸ್ಪೂನ್ ಅಷ್ಟೇ ತೊಗೊಂಡಿದ್ದು, ಸಾಕಾಗುತ್ತೆ. ಅರ್ಧ ಸ್ಪೂನಲ್ಲಿ ಒಳ್ಳೆ ಪೇಸ್ಟ್ ರೆಡಿಯಾಗಿದೆ ನೋಡಿ. ನೀಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ಕೈಯಲ್ಲೇ. ಸೊ ಇದನ್ನು ಮುಖದ ಎಲ್ಲ ಕಡೆ ಅಪ್ಲೈ ಮಾಡ್ಕೋತಾ ಕಣ್ಣು ಕೆಳಗೆ ಕೂಡ ಮಾಡ್ಕೋಬೋದು. ಕಣ್ಣು ಕೆಳಗಡೆ ಸ್ವಲ್ಪ ಬ್ಲ್ಯಾಕ್ ಇರುತ್ತೆ, ಹಾಗೆ ಸ್ವಲ್ಪ ಲೂಸ್ ಇರುತ್ತೆ ಸ್ಕಿನ್ನು. ಫಾರ್ಟಿ ಪ್ಲಸ್ ಆಗಿರೋರಿಗೆ, ಚಿಕ್ಕವ್ರಿಗೆ ಏನು ಆ ಥರ ಪ್ರಾಬ್ಲಮ್ ಇರಲ್ಲ. ನೋಡಿ, ಈ ಥರ ನೀಟಾಗಿ ಅಲ್ಲಿ ಕೂಡ ಮಸಾಜ್ ಮಾಡ್ಕೊಳ್ಳಿ. ಯಾವುದೇ ಸ್ಕ್ರಬ್ ಹಾಗೆ ಪ್ಯಾಕ್ ಕೂಡ ನಾನು ಕಣ್ಣು ಕೆಳಗಡೆ ಯಾವತ್ತೂ ಹೇಳಿಲ್ಲ, ಬಟ್ ಇದು ತುಂಬ ಮೈಲ್ಡಾಗಿರುತ್ತೆ. ಹಾಗೆ ಕಣ್ಣು ಕೆಳಗಡೆ ಇರೋ ಬ್ಲ್ಯಾಕ್ ಹಾಗೆ ಸ್ವಲ್ಪ ಲೂಸ್ ಆಗಿರುತ್ತೆ ಸ್ಕಿನ್, ಅದು ಕೂಡ ಟೈಟ್ ಆಗುತ್ತೆ. ನೋಡಿ, ಮುಖದ ಎಲ್ಲ ಕಡೆ ಹಾಕ್ಕೊಂಡು ನಿಧಾನವಾಗಿ ಎರಡೇ ನಿಮಿಷ ಮಸಾಜ್ ಮಾಡಿ, ಜಾಸ್ತಿ ಬೇಡ. ನಾನು ಮೊದಲೇ ಹೇಳಿರೋ ಹಾಗೆ ನಿಮ್ಗೆ ಜಸ್ಟ್ ಆರು ನಿಮಿಷದಲ್ಲಿ ಕ್ಲೀನಪ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಸೊ ಜಸ್ಟ್ ಆರು ನಿಮಿಷನೇ ಸಾಕು. ಸೊ ಎರಡು ನಿಮಿಷ ನೀಟಾಗಿ ಮಸಾಜ್ ಮಾಡಲಿಕ್ಕೆ ಎರಡು ಕೈಯಲ್ಲೂ ನಿಧಾನವಾಗಿ ನೀಟಾಗಿ ಮಸಾಜ್ ಮಾಡಿ. ಇದು ಫಸ್ಟ್ ಟೈಮ್ ಇವಾಗ ನೀವು ಯಾರೆಲ್ಲ ನೋಡ್ತೀರಾ, ಇಮ್ಮಿಡಿಯೇಟ್ ಇವಾಗಲೇ ಫ್ರೀ ಇದ್ದರೆ ಅಥವಾ ಮೊಟ್ಟೆ ಮನೇಲಿದ್ದರೆ ಸ್ಟಾರ್ಟ್ ಮಾಡಿ. ಆರು ನಿಮಿಷದಲ್ಲಿ ನೋಡಿ ನಿಮ್ಮ ಮುಖ ಮುಂಚೆ ಹೇಗಿರುತ್ತೆ, ಆಮೇಲೆ ಹೇಗಿರುತ್ತೆ. ನಿಜ ಫಸ್ಟ್ ಇನ್ಸ್ಟೆಂಟ್ ರಿಸಲ್ಟ್ ಆ ಕ್ಷಣವೇ ಬರುತ್ತೆ. ಈ ಥರದ್ದು ಯಾವುದೇ ಕ್ಲೀನಪ್ ಇಲ್ಲ, ಎಲ್ಲಿ ಎಷ್ಟೇ ಕೊಟ್ಟು ಮಾಡಿಸ್ಕೊಂಡ್ರು. ಸೊ ಮನೇಲಿ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಎರಡು ನಿಮಿಷ ಮಸಾಜ್ ಮಾಡ್ಕೋತೀನಿ ನೀಟಾಗಿ, ಜಸ್ಟ್ ಎರಡು ನಿಮಿಷ ಸಾಕು. ನೋಡ್ಕೊಳ್ಳಿ. ನೋಡಿ, ಎರಡು ನಿಮಿಷ ಮಸಾಜ್ ಆಯಿತು ನಂದು. ಜಸ್ಟ್ ಆರು ನಿಮಿಷದ ಕ್ಲೀನಪ್ ಆಗಿರೋದ್ರಿಂದ ಎರಡು ನಿಮಿಷ ಮಸಾಜ್ ಸಾಕು. ಎರಡು ನಿಮಿಷ ಮಸಾಜ್ ಆಗಿದೆ. ಇದನ್ನು ನಾನು ಡ್ರೈ ಆಗ್ಲಿಕ್ಕೆ ಬಿಡ್ತೀನಿ. ನಾಲ್ಕು ನಿಮಿಷಕ್ಕೆ ಸೂಪರಾಗಿ ಡ್ರೈ ಆಗುತ್ತೆ. ಗೊತ್ತಾಗುತ್ತೆ ನೀವು ಆ ಡ್ರೈ ಆಗೋ ಸಮಯದಲ್ಲೇ ಫೇಸ್ ಒಳಗಡೆ ಎಷ್ಟು ಅಬ್ಸರ್ವ್ ಮಾಡ್ತಾ ಇರುತ್ತೆ ಈ ಪ್ಯಾಕ್ನ ಅಂತ. ಸೊ ನಾನು ನಾಲ್ಕು ನಿಮಿಷ ಇವಾಗ ಡ್ರೈ ಆಗ್ಲಿಕ್ಕೆ ಬಿಡ್ತೀನಿ, ನೋಡ್ಕೊಳ್ಳಿ. ನೋಡಿ, ನೀಟಾಗಿ ಡ್ರೈ ಆಗಿದೆ. ನಾನು ಒಂದು ಕಾಟನ್ ಕ್ಲಾತಿಂದ ನೀಟಾಗಿ ಕ್ಲೀನ್ ಮಾಡ್ತೀನಿ. ಫಸ್ಟ್ ಸ್ವಲ್ಪ ನೀರನ್ನ ಈ ಥರ ಹತ್ಕೊಂಡು ಫೇಸ್ಗೆಲ್ಲ ಈ ಥರ ವೆಟ್ ಮಾಡ್ಕೊಳ್ಳಿ ಫೇಸ್ನ, ಆಮೇಲೆ ರಿಮೂವ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಇವಾಗ ಕ್ಲೀನಾಗಿ ತೆಗಿತೀನಿ. ಎಗ್ ಸ್ವಲ್ಪ ಸ್ಮೆಲ್ ಇರುತ್ತೆ, ಬಟ್ ನಾವು ಕಾಫಿ ಪೌಡರ್ ಹಾಕೋದ್ರಿಂದ ಒಂದು ಚೂರು ಕೂಡ ಸ್ಮೆಲ್ ಇರಲ್ಲ. ನಾವು ಎಗ್ ಹಾಕಿದ್ದೀವಿ ಹಾಕಿದ್ದೀವಿ ಅನ್ನೋ ಫೀಲ್ ಕೂಡ ಗೊತ್ತಾಗಲ್ಲ. ದಯವಿಟ್ಟು ನೋಡಿದ ತಕ್ಷಣವೇ ಇವಾಗ ಸಮಯ ಇದ್ದರೆ ಐದು ನಿಮಿಷ ಅಥವಾ ಆರು ನಿಮಿಷ ಕೊಟ್ಕೊಂಡು ಇದನ್ನು ಮಾಡಿ ನೋಡಿ, ನಿಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ಗೊತ್ತಾಗುತ್ತೆ. ಈ ಎಗ್ ಕ್ಲೀನಪ್ ಎಷ್ಟು ಎಫೆಕ್ಟ್ ಕೊಡುತ್ತೆ ಸ್ಕಿನ್ ಸ್ಕಿನ್ನಿಗೆ ನಿಮಗೆ ಗೊತ್ತಾಗುತ್ತೆ. ಸೊ ಫ್ರೀ ಇರೋರು ನೋಡ್ತೀರಲ್ಲ, ನೋಡಿದ ತಕ್ಷಣ ನಿಮ್ಮ ಮನೇಲಿ ಎಗ್ಗಿದ್ರೆ ಇವಾಗನೇ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೋತೀನಿ. ನೋಡಿ, ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಎಗ್ ಕ್ಲೀನಪ್ ತುಂಬ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ನೋಡ್ಕೊಂಡು ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ. ಏನು ಖರ್ಚಾಗಲ್ಲ. ನಾನು ಮುಂಚೆನೇ ಹೇಳಿರೋ ಥರ ಮನೆಯಲ್ಲಿರುತ್ತೆ ಆ ಆಲ್ಮೋಸ್ಟ್. ಅಥವಾ ನೀವು ಎಗ್ ಏನಾದರೂ ಐಟಮ್ ನೀವು ಕುಕ್ ಮಾಡ್ತೀರಲ್ಲ, ಆ ಸಮಯದಲ್ಲಿ ಒಂದು ಹಾಫ್ ಸ್ಪೂನ್ ಎಗ್ದು ವೈಟ್ ಎತ್ತಿಟ್ಕೊಂಡ್ರೆ ನೀವು ಮಾಡ್ಕೋಬೋದು. ಸೊ ಅದಕ್ಕೆ ಅಂತ ಸಪ್ರೇಟ್ ಎಗ್ ತೊಗೋಬೇಕಾಗಿಲ್ಲ. ಯಾವಾಗಾದ್ರೂ ಕುಕ್ ಮಾಡಬೇಕಾದ್ರೆ ಸ್ವಲ್ಪ egg white ಎತ್ತಿಟ್ಕೊಳ್ಳಿ, ಹಾಗೆ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕ್ಲೀನ್ ಆಯಿತು ಫೇಸು.
ಒಂದೇ ಸರಿಗೆ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ದಯವಿಟ್ಟು ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಸಮಯ ಹಾಗೆ ಹಣ ಎಲ್ಲನೂ ಮಿಗುತ್ತೆ ಇದರಿಂದ. ತುಂಬ ಸಮಯ ಮನೇಲಿರೋ ಹೆಣ್ಮಕ್ಳು, ಹೌಸ್ ವೈಫ್ಗಳಿಗಂತೂ ಆರಾಮಾಗಿ ಇದನ್ನೆಲ್ಲ ಮನೇಲಿ ಟ್ರೈ ಮಾಡ್ಬೋದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ, ಹಾಗೆ ಏನು ಖರ್ಚು ಕೂಡ ಇರಲ್ಲ. ನೋಡಿ, ಇದಾದ ನಂತರ ನಾನು ಮುಂಚೆನೇ ಹೇಳಿರೋ ಹಾಗೆ ಯಾವುದೇ ಫೇಸ್ ಟ್ರೀಟ್ಮೆಂಟ್ ತೊಗೊಂಡ ತಕ್ಷಣ ಸ್ವಲ್ಪ ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ ಹಾಕ್ಕೋಬೇಕು, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೋಡಿ, ತುಂಬ ನೀಟಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you friends. ನಾನು ಮತ್ತೊಂದು ಒಂದು ಚಿಕ್ಕ ಬ್ಯೂಟಿ ಟಿಪ್ಸ್ನೊಂದಿಗೆ, ಒಂದು ಒಳ್ಳೆ ಬ್ಯೂಟಿ ಟಿಪ್ಸು, ಒಳ್ಳೆ ರಿಸಲ್ಟ್ ಕೊಡೋ ಒಂದು ಬ್ಯೂಟಿ ಟಿಪ್ಸ್ನೊಂದಿಗೆ ಬರ್ತೀನಿ. ನಾನು ನಿಮ್ಮ Bharathi beautician. Thank you ಎಲ್ಲರಿಗೂ. Thank you friends.